ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. ಪಿತೃಪಕ್ಷದ ಅವಧಿಯಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡುವಾಗ ನಾವು ಕಾಗೆಗಳಿಗೆ ಆಹಾರವನ್ನು ನೀಡುವುದು ವಾಡಿಕೆ. ಶ್ರಾದ್ದ ಆಹಾರವನ್ನು ಕಾಗೆಗಳು ಸೇವಿಸಿದಾಗ ಮಾತ್ರ ಅದು ಪರಿಪೂರ್ಣವೆನಿಸಿಕೊಳ್ಳುವುದು. ಪಿತೃಪಕ್ಷದಲ್ಲಿ ಶ್ರಾದ್ದದ ಆಹಾರವನ್ನು ಕಾಗೆ ತಿನ್ನದೇ ಇದ್ದರೆ ಏನು ಮಾಡಬೇಕು? ಶ್ರಾದ್ದ ಆಹಾರ ತಿನ್ನಲು ಕಾಗೆ ಬಾರದೇ ಇದ್ದರೆ ಏನು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದರ ಪಿತೃಪಕ್ಷ ಪ್ರಾರಂಭವಾಗಿದೆ. ಈ ವರ್ಷದ ಪಿತೃಪಕ್ಷವು ಸೆಪ್ಟೆಂಬರ್ ಏಳರಂದು ಭಾದ್ರಪದ ಪೂರ್ಣಿಮಾದಿಂದ ಪ್ರಾರಂಭವಾಗಿದ್ದು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮುಕ್ತಾಯಗೊಳ್ಳಲಿದೆ. ಈ ಹದಿನೈದು ದಿನಗಳ ಪವಿತ್ರ ಸಮಯದಲ್ಲಿ ಪಿತೃಗಳಿಗೆ ಶ್ರಾದ್ದ, ತರ್ಪಣ ಹಾಗೂ ಪಿಂಡದಾನವನ್ನು ಮಾಡಲಾಗುತ್ತದೆ. ಈ ಸಮಯದಲ್ಲಿ ಬ್ರಾಹ್ಮಣರಿಗೆ ಆಹಾರವನ್ನು ದಾನ ಮಾಡಲಾಗುತ್ತದೆ ಹಾಗೂ ಹಸುಗಳಿಗೆ, ಕಾಗೆಗಳಿಗೂ ಆಹಾರವನ್ನು ನೀಡಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಕಾಗೆಗೆ ಆಹಾರವನ್ನು ನೀಡುವುದು ತುಂಬಾನೇ ಮುಖ್ಯವಾದ ಕಾರ್ಯವಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಕಾಗೆಗಳನ್ನು ನಮ್ಮ ಪಿತೃಗಳು ಎಂದು ಪರಿಗಣಿಸಲಾಗುತ್ತದೆ. ಕಾಗೆಗಳಿಗೆ ಆಹಾರವನ್ನು ನೀಡುವುದರಿಂದ ಅದು ನೇರವಾಗಿ ನಮ್ಮ ಪಿತೃಗಳನ್ನು ತಲುಪುತ್ತದೆ ಎಂಬುದು ನಂಬಿಕೆಯಾಗಿದೆ. ಇದು ಪಿತೃಗಳನ್ನು ಸಂತುಷ್ಟಗೊಳಿಸುವ ಒಂದು ಮಾರ್ಗವಾಗಿದೆ. ಪ್ರಸ್ತುತ ದಿನಗಳಲ್ಲಿ ಕಾಗೆಗಳು ತುಂಬಾನೇ ವಿರಳವೆನ್ನಬಹುದು. ಒಂದು ವೇಳೆ ಪಿತೃಪಕ್ಷದ ಸಮಯದಲ್ಲಿ ಕಾಗೆಗಳಿಗೆ ಆಹಾರವನ್ನು ನೀಡಲು ಕಾಗೆಗಳು ಸಿಗದೇ ಇದ್ದರೆ ನಾವು ಏನು ಮಾಡಬೇಕು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಒಂದು, ಕಾಗೆಗಳು ನಮ್ಮ ಪಿತೃಗಳ ರೂಪವಾಗಿದ್ದಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಾಗೆಗಳು ಯಮರಾಜನ ಸಂಕೇತವೆಂದು ಕರೆಯಲಾಗುವುದು. ಪಿತೃಪಕ್ಷದಲ್ಲಿ ಕಾಗೆಗಳು ನಮ್ಮ ಮನೆಯ ಸುತ್ತ ಸುತ್ತಾಡಿದರೆ ಅಥವಾ ನಾವು ಕಾಗೆಗಳನ್ನು ನೋಡಿದರೆ ಅದನ್ನು ನಮ್ಮ ಪಿತೃಗಳು ಎಂದು ಹೇಳಲಾಗುತ್ತದೆ. ಅದು ಪಿತೃಗಳು ನಮ್ಮ ಸುತ್ತ ಇರುವುದರ ಸಂಕೇತವಾಗಿದೆ. ನಾವು ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಆಹಾರವನ್ನು ನೀಡದೇ ಇದ್ದರೆ ನಮ್ಮ ಪಿತೃಗಳು ನಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾರೆ ಹಾಗೂ ಅವರ ಅಸಮಾಧಾನದಿಂದಾಗಿ ನಾವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಎರಡು, ಶ್ರಾದ್ದ ಆಹಾರವನ್ನು ಕಾಗೆ ಮುಟ್ಟದೇ ಇದ್ದರೆ ಅಥವಾ ಕಾಗೆ ಬಾರದೇ ಇದ್ದರೆ ಏನು ಮಾಡಬೇಕು? ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಕಾಗೆಗಳನ್ನು ಪಿತೃದೂತರು ಎಂದು ಉಲ್ಲೇಖಿಸಲಾಗಿದೆ.
ಪ್ರಸ್ತುತ ಆಧುನಿಕ ತಂತ್ರಜ್ಞಾನಗಳ ಬಳಕೆಯಿಂದಾಗಿ ಕಾಗೆಗಳು ನಿರ್ನಾಮ ಹೊಂದುತ್ತಿರುವುದನ್ನು ನಾವು ಗಮನಿಸಬಹುದಾಗಿದೆ. ಪಿತೃಪಕ್ಷದ ಅವಧಿಯಲ್ಲಿ ಕಾಗೆಗೆ ಆಹಾರವನ್ನು ಇಡುವುದು ಒಂದು ವಾಡಿಕೆ. ಈ ಸಮಯದಲ್ಲಿ ಕಾಗೆಗಳು ನಾವು ನೀಡಿದ ಆಹಾರವನ್ನು ಸ್ಪರ್ಶಿಸಿದರೆ ಅಥವಾ ತಿಂದರೆ ಅದು ಪಿತೃಗಳು ನಮ್ಮ ಮೇಲೆ ಸಂತುಷ್ಟರಾಗಿರುವುದನ್ನು ಸೂಚಿಸುತ್ತದೆ. ಪಿತೃಗಳು ನಮ್ಮ ನೋವು ನಲಿವಿನಲ್ಲೂ ಭಾಗಿಯಾಗಿದ್ದಾರೆ ಎಂಬುದನ್ನು ಹೇಳುತ್ತದೆ. ಒಂದು ವೇಳೆ ಪಿತೃಪಕ್ಷದ ಅವಧಿಯಲ್ಲಿ ಶ್ರಾದ್ದವನ್ನು ಮಾಡಿ ಕಾಗೆಗೆ ಆಹಾರವನ್ನು ನೀಡಿದಾಗ ಕಾಗೆಗಳು ಅದನ್ನು ತಿನ್ನಲು ಬಾರದೇ ಇದ್ದಾಗ ಹಸುಗಳಿಗೆ ಅಥವಾ ನಾಯಿಗಳಿಗೆ ಕಾಗೆಗಳ ಹೆಸರಿನಲ್ಲಿ ನೀಡಬಹುದಾಗಿದೆ. ಯಾಕೆಂದರೆ ಪಿತೃಗಳಿಗೆ ನೀಡುವ ಆಹಾರವನ್ನು ನಾವು ಪಂಚಬಲಿ ಎಂದು ಕರೆಯುತ್ತೇವೆ. ಈ ಪಂಚಬಲಿಯನ್ನು ನಾವು ಪಿತೃಗಳ ಹೆಸರಿನಲ್ಲಿ ಕಾಗೆ, ಹಸು, ನಾಯಿ, ಇರುವೆಗಳಿಗೆ ನೀಡಬಹುದಾಗಿದೆ. ಮೂರು. ಶ್ರಾದ್ದದಲ್ಲಿ ಕಾಗೆಗಳಿಗೆ ಆಹಾರ ನೀಡುವ ಸಂಪ್ರದಾಯ ಆರಂಭವಾಗಿದ್ದು ಹೇಗೆ? ಒಂದು ದಂತಕಥೆಯ ಪ್ರಕಾರ ತ್ರೇತಾಯುಗದಲ್ಲಿ ಇಂದ್ರನ ಮಗ ಜಯಂತನು ಕಾಗೆಯ ರೂಪವನ್ನು ತೆಗೆದುಕೊಂಡು ತಾಯಿ ಸೀತೆಯನ್ನು ಕುಕ್ಕಲು ಮುಂದಾದನು. ನಂತರ ಭಗವಾನ್ ಶ್ರೀರಾಮನು ಒಣಹುಲ್ಲಿನಿಂದ ಮಾಡಿದ ಬಾಣದಿಂದ ಅವನನ್ನು ಹೊಡೆದನು. ನಂತರ ಕಾಗೆ ಕ್ಷಮೆಯಾಚಿಸಿತು ಮತ್ತು ಭಗವಾನ್ ಶ್ರೀರಾಮನು ಅವನಿಗೆ ಇಂದಿನಿಂದ ಪೂರ್ವಜರಿಗೆ ಕಾಗೆಗಳ ಮೂಲಕ ಮಾತ್ರ ಮೋಕ್ಷ ಸಿಗುತ್ತದೆ ಎನ್ನುವ ವರವನ್ನು ನೀಡಿದನು. ರಾಮನು ಕಾಗೆಗಳಿಗೆ ನೀಡಿದ ವರದಿಂದಾಗಿ ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯ ಮಾಡುವಾಗ ಕಾಗೆಗಳಿಗೆ ಆಹಾರವನ್ನು ನೀಡಲಾಗುತ್ತದೆ. ಈ ಸಮಯದಲ್ಲಿ ನಮಗೆ ಕಾಗೆಗಳು ಸಿಗದೇ ಇದ್ದಾಗ ನಾವು ಆಹಾರವನ್ನು ಹಸು, ನಾಯಿ, ಇರುವೆಗಳಿಗೆ ನೀಡಬಹುದು. ಇದರಿಂದಾಗಿ ಕೂಡ ನಾವು ಕಾಗೆಗಳಿಗೆ ಆಹಾರ ನೀಡಿದಷ್ಟೇ ಪುಣ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.